Hari Om. Dhanvitha's World Health is Wealth YouTube ಚಾನಲ್ಗೆ ಸ್ವಾಗತ. ಯೂಟ್ಯೂಬ್ ಚಾನಲ್ ವೀಕ್ಷಿಸ್ತಿರುವ ಎಲ್ಲ ವೀಕ್ಷಕರಿಗೂ ಸಹ ನಮಸ್ಕಾರಗಳು. ಇವತ್ತೊಂದು ಮುದ್ರೆ ಬಗ್ಗೆ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ಮುದ್ರೆ ಹೆಸರು ಪೃಥ್ವಿ ಮುದ್ರೆ. ಪೃಥ್ವಿ ಮುದ್ರೆಯನ್ನು ಯಾವ ರೀತಿ ಮಾಡಬೇಕಪ್ಪ ಅಂದರೆ, ಎರಡೂ ಕೈಗಳನ್ನು ಈ ರೀತಿ ಇಟ್ಕೊಳ್ತೀವಿ. ಉಂಗುರದ ಬೆರಳಿಂದ ಹೆಬ್ಬೆರಳಿಂದ ಹಗುರವಾಗಿ ತಾಗಿಸಿ ಈ ರೀತಿ ತೊಡೆ ಮೇಲೆ ಇಟ್ಕೊತ ಅಭ್ಯಾಸ ಮಾಡ್ತಾ ಹೋಗಬೇಕು. ಪ್ರಾಣಾಯಾಮ ಅಥವಾ ಧ್ಯಾನದ ಸ್ಥಿತಿನಲ್ಲಿ ಮೂವತ್ತರಿಂದ ಅರವತ್ತು ನಿಮಿಷಗಳ ಕಾಲ ಅಥವಾ ಹದಿನೈದು ನಿಮಿಷಗಳ ಕಾಲ, ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹೊತ್ತು ನೀವು ಈ ಈ ಒಂದು ಮುದ್ರೆಯನ್ನು ಅಭ್ಯಾಸ ಮಾಡ್ತಾ ಹೋಗ್ಬೋದು. ಈ ಮುದ್ರೆಯನ್ನು ಅಭ್ಯಾಸ ಮಾಡೋದ್ರಿಂದ ಏನೆಲ್ಲ ಉಪಯೋಗ ಅನ್ನೋದನ್ನು ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋದಾದರೆ, ನಮ್ಮ ಶರೀರದ ಬೊಜ್ಜು, ಶಾರೀರಿಕ ದುರ್ಬಲತೆ ಅಂದರೆ ನಿಶಕ್ತಿ ಆಗುತ್ತೆ ಶರೀರದಲ್ಲಿ, ಅಂತಹ ಸಮಸ್ಯೆಯಿಂದ ದೂರ ಇರ್ಬೋದು. ವಿಟಮಿನ್ಗಳ ಕೊರತೆ, ಜೀರ್ಣಶಕ್ತಿಯ ಕೊರತೆ, ಆಲಸ್ಯ, ಇಷ್ಟೆಲ್ಲ ಉಪಯೋಗಗಳನ್ನು ಈ ಮುದ್ರೆಯನ್ನು ಅಭ್ಯಾಸ ಮಾಡೋದ್ರಿಂದ ನಿವಾರಣೆ ಮಾಡ್ತಾ ಹೋಗ್ಬೋದು. ಇದನ್ನು ಪ್ರತಿನಿತ್ಯ ನಾವು ಅಭ್ಯಾಸ ಮಾಡೋದ್ರಿಂದ ಇಷ್ಟೆಲ್ಲ ಉಪಯೋಗಗಳನ್ನು ಪಡ್ತಾ ಹೋಗ್ಬೋದು ಅಂತ ತಿಳಿಸ್ತಾ ಈ ಒಂದು ತರಗತಿಯನ್ನು ಅಂತಿಮಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು.